ಹೇಳ್ಬಿಡ್ರಿ.
ಯಾಕಪ್ಪ ಈ ತರ ಮಾತಾಡ್ತಾ ಇದ್ದೀರಾ?
ಸೈಡ್ ಹಾಕ್ತೀನಿ, ಜಾಗ ಬಿಡಿ ಮತ್ತೆ.
ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ?
ಜಾಗ ಬಿಡ್ರಿ ಫಸ್ಟ್.
ಬಿಡಿ.
ಮೊದಲು ಯಾಕೆ ಎಲ್ಲ ಆಗಲ್ಲ ಅಂತ ಗಾಡಿ.
ಬಿಡಿ ಬಿಡಿ, ಈ ಕಡೆ ಬನ್ನಿ ಸರ್. ಹಾ, ಇಳೀರಿ, ಕೆಳಗಡೆ ಇಳೀರಿ.
ಏನ್ರಿ, ಏನ್ ಹೇಳಿ?
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು.
ಹಾ, ಫೈನ್ ಕಟ್ಟಿ ಆಯ್ತು.
ಹಾಕಲ್ಲ, ಕಟ್ಟಲ್ಲ. ಯಾರನ್ನ ಕರ್ಸ್ತೀ ಕರ್ಸು.
ಹಾ.
ಕಟ್ಟಲ್ಲ, ಯಾರನ್ನ ಸರ್, ನಾನು ಏಕವಚನ ಮಾತಾಡ್ತಾ ಇಲ್ಲ ಸರ್.
ಏಕವಚನ ಮಾತಾಡ್ಬೋದು.
ಅಲ್ಲ, ನೀವು ಮಾತಾಡ್, ನಾನು ಮಾತಾಡ್ತಿಲ್ಲ ನೀವು.
ಯಾಕೆ ಕಟ್ಟಲ್ಲಪ್ಪ?
ಕಟ್ಟಲ್ಲ ರೀ ನಾವು.
ಯಾಕೆ?
ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ ನೀವು.
ಹೆಲ್ಮೆಟ್ ಹಾಕೊಂಡ್ ಓಡಾಡ್ಬೇಡ ಅಂತ ಇದೆಯಾ?
ಇಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮ್ಗೆ? ಪರ್ಮಿಷನ್ ಕೊಟ್ಟಿದ್ದಾರಾ?
ಹೌದು.
ಲೆಟರ್ ಕೊಟ್ಟಿ ಸ್ಟೇಷನ್ಗೆ.
ಹೌದು.
ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ.
ಹಾ.
ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದ್ದೀನಿ.
ಹಾ, ಮಾಡಿ ಇವಾಗ ಇನ್ಸ್ಪೆಕ್ಟರ್ ಮಾಡಿ ಹಂಗಾರೆ.
ನಾನ್ ಮಾತಾಡಿದ್ದೀನಿ.
ಇವಾಗ ಇನ್ಸ್ಪೆಕ್ಟರ್ ಮಾತಾಡ್ರಿ.
ನೀವು ಮಾತಾಡಿ ಫಸ್ಟ್.
ಇನ್ಸ್ಪೆಕ್ಟರ್ ಮಾತಾಡ್ರಿ.
ಮಾತಾಡ್ರಿ, ವಿಡಿಯೋ ಮಾಡ್ತಿದ್ದೀರಲ್ಲ, ಮಾತಾಡಿ ನೀವು ಫಸ್ಟ್. ನಾನು ಯಾಕೆ ಮಾತಾಡ್ಲಿ?
ಮಾತಾಡ್ರಿ.
ನಾನು ಕಟ್ಟಲ್ಲ ಫೈನ್.
ನೋಡ್ರಿ ಯಾವ ತರ ಮಾತಾಡ್ತಾ ಇದ್ದಾರೆ.
ಇಲ್ಲಿ ಇದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ.
ಹಾ ಹಾ ಆಯ್ತು ಆಯ್ತು.
ಅರ್ಥ ಆಯ್ತಾ? ನಾನ್ ಇಲ್ಲಿ ಇದೀರಾ ಅಂತಾನೆ ಬಂದಿದ್ದು.
ಹಾ, ಆಯ್ತಪ್ಪ, ಆಯ್ತು.
ಎಷ್ಟಿದೆ ಫೈನ್? ಎಷ್ಟಿದೆ?
ಯಾಕೆ ಅಷ್ಟೊಂದು?
ಅಲ್ಲ, ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ಕೋರ್ಟ್ ಅವರಲ್ಲ ರೀ.
ಹಾ, ಮತ್ತೆ?
ಸ್ಪಾಟ್ ಮೇಲೆ
ಯಾವ ಸ್ಪಾಟ್? ನಾನು ಕಟ್ಟಲ್ಲ ಸ್ಪಾಟಲ್ಲಿ. ಯಾಕೆ ರೂಲ್ಸ್ ಇದೆಯಾ ಸ್ಪಾಟಲ್ಲೇ ಕಟ್ಟಬೇಕು ಅಂತ? ರೂಲ್ಸ್ ಇದೆಯಾ ಸರ್? ರೂಲ್ಸ್ ಇದೆಯಾ ಸ್ಪಾಟಲ್ಲಿ ಕಟ್ಟಬೇಕು ಅಂತ? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು JDS ಅಲ್ಲಿ. ಅರ್ಥ ಆಯ್ತಾ? MLC ಗೆಲ್ಲಿ ಮೂರ್ ಸರಿ ಕಂಪ್ಲೇಂಟ್ ಮಾಡಿದ್ದೀನಿ.
ಕಾನೂನ್ನ
ಕಾನೂನು ನೀವ್ಯಾದ್ರಿ ಕಾನೂನು ರೀ? ದುಡ್ಡಂತ 10 ರೂಪಾಯಿ, 100 ರೂಪಾಯಿ. ನಾನು ವಿಡಿಯೋ ಮಾಡಿ ಕಳ್ಸಿದೀನಿ ನಿಮ್ ಬಗ್ಗೆ. 100 ರೂಪಾಯಿ, 200 ರೂಪಾಯಿ ಕಳ್ಸಿದ್ದೀರಾ ನೀವು ಇಲ್ಲಿ. ನಾನ್ ನೋಡಿದ್ದೀನಿ, ನಾನ್ ಕಣ್ಣಾರೆ ನೋಡಿದ್ದೀನಿ. ನೆನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ, ನಾನ್ ಮಾತಾಡಿದ್ದೀನಿ ಮೇಡಮ್ ಹತ್ರ. ಇಲ್ಲಿ ಇರ್ತಾರಲ್ಲ ಡಬಲ್ ಸ್ಟಾರ್ ಮೇಡಮ್ ಹತ್ರ ನಾನ್ ಮಾತಾಡಿದ್ದೀನಿ ನಿನ್ನೆ. ಎಲ್ಲರೂ ನೀವೇ ಮಾಡ್ತಾ ಇರೋದು, ಇನ್ನಾರು ಮಾಡ್ತಾ ಇರೋದು ಇಲ್ಲಿ? ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ರೆ ಉಳ್ಳಾಲ್.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ. ಪ್ರೂಫ್ ಕೊಡ್ರಿ.
ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಕೋರ್ಟ್ ಕಟ್ತೀನಿ ಕೊಡಿ. ಬೇರೆ ಮಾತ್ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರ್ಸ್ರಿ ನೀವು.
ನಾವು ಕಟ್ಟಲ್ಲ ರೀ ಫೈನ್, ಕೋರ್ಟ್ ಕಟ್ಟಿ ಕೊಡ್ರಿ. ಸ್ಪಾಟಲ್ ಕಟ್ಟಬೇಕು ಅಂತ ರೂಲ್ಸ್.
ಹೌದು ರೀ, ನಾನು ಹೇಳ್ತಾ ಇದ್ದೀನಿ.
ಈಗ ಅಂತ ಇದೆಯಾ ರೂಲ್ಸ್?
ನೀವು ಹೌದು.
ಎಲ್ಲಿದೆ?
ಅದಕ್ಕೆ ಇಲ್ಲಿ ಮತ್ತೆ ಇನ್ನೇನು ಇಲ್ಲಿ ಬಂದ ಮಾಡ್ತಾ ಇರೋದು ಕಳ್ರ ನಾವು.